ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮಹೇಶ್ ತಿಮರೋಡಿಗೆ ಸದ್ಯಕ್ಕೆ ಜಾಮೀನು ಸಿಕ್ಕಿದೆ. ಈಗ ಅರೆಸ್ಟ್ ಆಗಿದ್ದ ಕೇಸಲ್ಲಿ ಜಾಮೀನು ಸಿಕ್ಕಿದೆ. ಹಾಗೆ ಕೋರ್ಟ್ ಹೇಳಿರೋದೇನು? ಮಹೇಶ್ ತಿಮರೋಡಿ ಕಡೆಯವರು ಮಾಡಿದ್ದ ಆರೋಪ ನಿಜ ಆಗಿದೆಯಾ? ಹಾಗೆ ಈ ಕೇಸ್ನಲ್ಲಿ ಹೋರಾಟಗಾರರ ದಿಕ್ಕು ತಪ್ಪಿಸಲಾಗಿದೆಯಾ ಅನ್ನೋದೊಂದು ಪ್ರಶ್ನೆ ಇದೆಯಲ್ವಾ? ಎರಡು ಆಯಾಮ. ಅಂದ್ರೆ ಹೋರಾಟಗಾರರೇ ಸೃಷ್ಟಿಸಿದ್ದಾರೆ ಇವರನ್ನೆಲ್ಲ ಅನ್ನೋದು ಒಂದು ಆಯಾಮ ಆದ್ರೆ, ಇವರನ್ನೆಲ್ಲ ಸೃಷ್ಟಿಸಿ ಹೋರಾಟಗಾರರ ದಿಕ್ಕು ತಪ್ಪಿಸಿದ್ದಾರೆ ಅನ್ನೋದು ಇನ್ನೊಂದು ಆಯಾಮ. ಅಲ್ಲಲ್ಲೇ ಕೇಳಿ ಬರ್ತಿರೋ ಆರೋಪಗಳು. ಅದಕ್ಕೆ ಸಂಬಂಧಪಟ್ಟಂತೆ ತಿಮರೋಡಿ ಒಂದು ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ sujathabhat ಕೇಸ್ಗೆ ಸಂಬಂಧಪಟ್ಟಂತೆ. ಎಲ್ಲ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮುಸುಕುಧಾರಿಯಾಗಿದ್ದ chinnayyaನ ಬಂಧನ ಆಗಿದೆ, ಇನ್ವೆಸ್ಟಿಗೇಷನ್ ನಡೆಸ್ತಿದ್ದಾರೆ, ಕೋರ್ಟ್ ಮುಂದೆ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರೋದು ಎಲ್ಲ ಗಮನಿಸಿದ್ದೀವಿ ನಾವು. ನನಗೆ ಈ ತರ ಹೇಳ್ಕೊಟ್ರು, ದುಡ್ಡಿನ ಆಸೆ ಅನ್ನೋ ಥರದ ಒಂದು ಹೇಳಿಕೆ ಎಲ್ಲ ಬಂದಿದೆ ಈಗ. ಅಂದ್ರೆ ಕಂಪ್ಲೀಟ್ ಆಗ ಕೊಟ್ಟ ಸ್ಟೇಟ್ಮೆಂಟ್ಗೂ ಈಗ ಕೊಟ್ಟ ಸ್ಟೇಟ್ಮೆಂಟ್ಗೂ ಬಹಳ ದೊಡ್ಡ ವ್ಯತ್ಯಾಸ. ನಾನು ಹೂಳಿದ್ದು ಹೌದು ಹೆಣ ಅನ್ನ, ಆದ್ರೆ ಕಾನೂನುಬದ್ಧವಾಗಿ ಬೇರೆದೆಲ್ಲ ಈಗ ನಡೆದಿದ್ದೆಲ್ಲ ಮಾಡಿಸಿದ್ದು ಅನ್ನೋ ಥರದಲ್ಲಿ ಆತ ಈಗ ಕೊಟ್ಟಿರುವ ಹೇಳಿಕೆ ಅಂತ ಗಮನ ಸೆಳೀತಿದೆಯಲ್ವಾ ಬೆಳವಣಿಗೆಗಳು. ಇದ್ರ ನಡುವೆ ತಿಮರೋಡಿ ಬಂಧನ ಸೌಜನ್ಯ ಪರ ಹೋರಾಟಗಾರರಿಗೆ ತೀವ್ರ ಹಿನ್ನಡೆಯಂತೆ ಅನಿಸಿತ್ತು. ಯಾಕಂದ್ರೆ ನೈತಿಕವಾಗಿ ಮತ್ತೆ ಆತ್ಮವಿಶ್ವಾಸವೇ ಕುಗ್ಗಿ ಹೋಗ್ಬಿಡುತ್ತೆ. ಈಗ ಮಟ್ಟಣ್ಣನವರು ಕೂಡ ಎನಿ ಟೈಮ್ ಅರೆಸ್ಟ್ ಆಗಬಹುದು ಅನ್ನೋ ಥರದ ಬೆಳವಣಿಗೆ, ವಾತಾವರಣ, ಕೇಸ್ ಮೇಲೆ ಕೇಸು. ಇಲ್ಲಿ ತಿಮರೋಡಿ ಮೇಲೆ ಕೂಡ ಕೇಸ್ ನಾನ್ ಬೇಲೆಬಲ್ ಬಿದ್ದು ಅರೆಸ್ಟ್ ಆಗಿದ್ದಾಯ್ತು. ಈಗಲೂ ಜಾಮೀನು ಸಿಕ್ಕ ಮಾತ್ರಕ್ಕೆ ಮತ್ತೆ ಅರೆಸ್ಟ್ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಮುಸುಕುಧಾರಿಗೆ ಆ ಮನೆಯಲ್ಲಿ ಜಾಗ ಕೊಟ್ಟಂತಹ ಒಂದು ಆರೋಪ ಕೇಳಿ ಬಂದಿದೆ. ತಿಮರೋಡಿ ಮನೆಯಲ್ಲೇ ಆತನಿಗೆ ಆಶ್ರಯ ಕೊಡಲಾಗಿತ್ತು ಅಂತ ಆ ಕೇಸಲ್ಲಿ ಬಂಧಿಸುವಂತಹ ಚಾನ್ಸಸ್ಸು ಇರುತ್ತೆ. ಎನಿ ಟೈಮ್ ತಿಮರೋಡಿ ಮತ್ತೆ ಸಂಕಷ್ಟಕ್ಕೆ ಸಿಲುಕಬಹುದು. ಹಾಗಾದ್ರೆ ತಿಮರೋಡಿ ಪರ ವಕೀಲರ ವಾದ ಹೇಗಿತ್ತು? ಕೋರ್ಟ್ ಯಾವೆಲ್ಲ ವಿಚಾರಗಳನ್ನ ಮನ್ನಿಸಿದೆ? ನೋಡಿ, ಅವತ್ತು ಗಲಾಟೆ ಆಯ್ತಲ್ವಾ, ಅರೆಸ್ಟ್ ಮಾಡೋದಕ್ಕೆ ಬಂದಾಗ ಜೋರ್ ಗಲಾಟೆ ಆಯ್ತು. ಅಲ್ಲಿನ ಬೆಂಬಲಿಗರೆಲ್ಲ ರೊಚ್ಚಿಗೆದ್ರು ಪೊಲೀಸರ ವಿರುದ್ಧ. ಆರೋಪಿ ಪರ ವಾದ ಮಂಡನೆ ಆಗಿದ್ದೇ ಹಾಗೆ. ಬಂಧಿಸಿದ ಪ್ರಕ್ರಿಯೆ ಕ್ರಮಬದ್ಧವಾಗಿರ್ಲಿಲ್ಲ. ಪ್ರಥಮ ನೋಟಿಸ್ ನೀಡಿ ಅದರ ಅವಧಿ ಮುಗಿಯೋ ಮುನ್ನ ಎರಡನೇ ನೋಟಿಸ್ ಅನ್ನು ಸರ್ವ್ ಮಾಡಿದ್ದಾರೆ. ತಿಮರೋಡಿ ಅವರ ಹೇಳಿಕೆಯಿಂದ ಯಾವುದೇ ಕೋಮು ಗಲಭೆ ಸೃಷ್ಟಿಯಾಗಿಲ್ಲ. ಮತ್ತು ತಿಮರೋಡಿ ಕೂಡ ಒಬ್ಬ ಹಿಂದೂ ಪರ ನಾಯಕ ಆಗಿದ್ದಾರೆ. ಇನ್ನೊಂದು ಧರ್ಮ ದೂಷಿಸುವಂತಹ ವ್ಯಕ್ತಿ ಅಥವಾ ಅಂತ ಕೆಲಸ ಮಾಡಿಲ್ಲ ವಾದ ಮಂಡಿಸಿರೋದು ಅವ್ರ ಪರ ವಕೀಲರು. ಸೌಜನ್ಯ ಪ್ರಕರಣ, ಆನೆ ಮಾವುತ ಪ್ರಕರಣ ಉಲ್ಲೇಖ ಮಾಡಿ ವಕೀಲರು ವಾದ ಮಾಡಿದ್ದಾರೆ. ಪ್ರತಿವಾದಿಗಳ ಆಕ್ಷೇಪ ಎತ್ತಿದ್ರು, ಆ ವಿಚಾರ ಯಾಕೆ ಇಲ್ಲಿ ಬರುತ್ತೆ ಅಂತ. ಆದ್ರೆ ಈ ಪ್ರಕರಣದಲ್ಲಿ ಬಂಧಿಸಿರುವಂತಹ ಕ್ರಮ ಸರಿಯಾಗಿಲ್ಲ ಅನ್ನೋದೇ ಪ್ಲಸ್ ಪಾಯಿಂಟ್ ಆಯ್ತಾ ಜಾಮೀನು ಸಿಗೋದಿಕ್ಕೆ. ಈ ವಿಚಾರಗಳೆಲ್ಲ ವಾದ ಪ್ರತಿವಾದ ನಡೆದಿರೋದು. ಜಾಮೀನು ಸದ್ಯಕ್ಕೆ ಸಿಕ್ಕಿದೆ, ಮುಂದೇನಾಗುತ್ತೆ, ಅರೆಸ್ಟ್ ಮಾಡ್ತಾರ ಮತ್ತೆ ಅನ್ನೋದನ್ನ ನೋಡ್ಬೇಕು.
ಗಿರೀಶ್ ಮಟ್ಟಣ್ಣನವರು ಏನು ಹೇಳ್ತಿದ್ದಾರೆ? ಜಾಮೀನು ಮಂಜೂರಾಗಿರೋದು ಬಹಳ ಖುಷಿ ಕೊಟ್ಟಿದೆ, ನ್ಯಾಯದ ಭಗೀರಥನಿಗೆ ನ್ಯಾಯ ಸಿಕ್ಕಂತಾಗಿದೆ ಅಂತ ಅವರು ಇದನ್ನು ತುಂಬಾ ಸಂತೋಷವಾಗಿ welcome ಮಾಡ್ತಿದ್ದಾರೆ. ನಿರಂತರ ಅತ್ಯಾಚಾರ ಕೊಲೆ ವಿರುದ್ಧ ಹದಿಮೂರು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ವಕೀಲರಿಗೆ ಧನ್ಯವಾದ, ಅಭಿಮಾನಿ ಬಳಗದ ಪರವಾಗಿ ಧನ್ಯವಾದ, ಸೌಜನ್ಯ ಹೋರಾಟಗಾರರಿಗೆ ಜಯವಾಗಲಿ, ಹೋರಾಟ ಮುಂದುವರಿಸ್ತೀವಿ ನಾವು ಅಂತ ಮಟ್ಟಣ್ಣನವರ್ ಮತ್ತು ತಿಮರೋಡಿ ಕೂಡ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರೋದು. ಹೊರಗಡೆ ಬರ್ತಾ ಇದ್ದ ಹಾಗೆ ತುಂಬಾ ಚೆನ್ನಾಗಿ ಮುಂದುವರಿಯುತ್ತೆ ಹೋರಾಟ, ನೋಡ್ತಾ ಇರಿ ಅಂತ. ಹಾಗಾದ್ರೆ ಈ sujathabhat ಮತ್ತು ಅನಾಮಿಕಾ, ಅನಾಮಿಕಾ ಅಲ್ಲ ಆತ, ಗೊತ್ತಾಗ್ಬಿಟ್ಟಿದೆ ಯಾರು ಅಂತ, ಆತನ ಅರೆಸ್ಟ್ ಆಗಿದೆಯಲ್ವಾ, chinnayyaನ ಅರೆಸ್ಟ್ ಆಗಿದೆಯಲ್ಲ. ಹಾಗಾದ್ರೆ ಅದು ಮತ್ತೆ sujathabhat ಕೇಸಲ್ಲಿ ತಿಮರೋಡಿ ಸ್ಟೇಟ್ಮೆಂಟ್ ಏನು? ನಾವು sujathabhat ನಂಬೇ ಇರಲಿಲ್ಲ, ನಂಬಿದ್ದೀವಿ ಅಂತ ಹೇಳಿದವ್ರು ಯಾರು? ಈಗ ಇದೆಲ್ಲ ಮೀಡಿಯಾಗಳಿಗೆ ಸಂಬಂಧಪಟ್ಟಿದ್ದು. ಅಂದ್ರೆ ಒಂದು ಚಾನೆಲ್ ಕಡೆಗೆ ಬೊಟ್ಟು ಮಾಡಿದ್ರ ಅವರು ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ರಿಲೀಸ್ ಆಗಿ ಬರ್ತಿದ್ದ ಹಾಗೇನೆ ಚಾನೆಲ್ಗಳನ್ನು ಕೇಳಿ ಇದನ್ನು ಹೋಗಿ, ನಾವು ಆಕೆಯನ್ನು ನಂಬಿಕೊಂಡು ಹೋರಾಟ ಮಾಡಿದವರಲ್ಲ, ನಮ್ದು ಸೌಜನ್ಯ ಹೋರಾಟ. ಅವ್ರು ಯಾರೋ ತಮಗ ಅನ್ಯಾಯ ಆಯ್ತು ಅಂತ ಬರ್ತಾರೆ, ಅವ್ರ ಪಾಡಿಗೆ ಅವ್ರು ಏನೋ ಮಾಡ್ಕೊಳ್ತಾರೆ, ನಾವು ಆಕೆ ನಂಬಿಲ್ಲ ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರೋದು. ಮತ್ತು ಈ ಮುಸುಕುಧಾರಿ ವ್ಯಕ್ತಿಯ ಬಂಧನಕ್ಕೆ ಸಂಬಂಧಪಟ್ಟಂತೆ ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ತಿಳ್ಕೊಂಡು ಮಾತಾಡ್ತೀನಿ ಅಂತ ಹೇಳಿರೋದು. ಮಾಧ್ಯಮದವರು ಬಿಟ್ಟು ಈ ವಿಷಯ ನಮಗೆ ಯಾಕೆ ಬಿಡಿ ಅಂತ sujathabhat ಕೇಸ್ಗೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ. ನಮ್ಮನ್ನು ಯಾರು ದಿಕ್ ತಪ್ಪಿಸೋದಿಕ್ ಸಾಧ್ಯ ಇಲ್ಲ, ಅಣ್ಣಪ್ಪ ಮಂಜುನಾಥ ಮಾತ್ರ ತಪ್ಪಿಸಿದ್ರೆ ಅವು ದೇವರೇ ತಪ್ಪಿಸ್ಬೇಕು. sujathabhat ಬಗ್ಗೆ ಹೇಳೋದೇನಿದೆ, ನಮಗೂ ಆಕೆಗೂ ಏನೂ ಇಲ್ಲ, ನಮ್ಮ ಹೋರಾಟವೇ ಬೇರೆ ಅಂತ ಇವ್ರು ಹೇಳಿರೋದು. ಅನ್ಯಾಯ ಆಗಿದೆ ಅಂತ ಅವರು ಬಂದ್ರು, ನಾವೇನು ಅವ್ರನ್ನ ನಂಬ್ಕೊಳ್ಳಿಲ್ಲ ಅಂತ ಒಂದು ಟೀಮ್ ಹೇಳ್ತಿರೋದು ಅಷ್ಟೇ. ಅಂದ್ರೆ ಅವ್ರ ಕಡೆಯವರು sujathabhat ಬಂದಾಗ ಒಂದು ನಾಲ್ಕು ದಿನ ತಿಮರೋಡಿ ಅವ್ರ ಮನೇಲಿದ್ರು, ಬಟ್ ಅವ್ರ ಹತ್ರ ಇರುವಂಥ ಡಾಕ್ಯುಮೆಂಟ್ಸ್ ಎಲ್ಲ ಇದ್ಯಾವುದು ಮ್ಯಾಚ್ ಆಗ್ತಿಲ್ಲ ಇವ್ರು ಹೇಳ್ತಿರೋದಿಕ್ಕೂ ಅಲ್ಲಿರೋದಿಕ್ಕೂ ಅನ್ನೋದನ್ನ ನೋಡಿದಾಗ ಮನೆಯಿಂದ ಹೊರಗೆ ಹಾಕ್ಲಾಯ್ತು ಅವರನ್ನ ಅಂತ ಒಂದು ವರ್ಷನ್ ಕೇಳಿ ಬರ್ತಿದೆ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಿಲ್ಲ. ಗಿರೀಶ್ ಮಟ್ಟಣ್ಣನವರು ಹೇಳ್ತಾರೆ sujathabhat ಮೇಲೂ ಕೂಡ ಹೆದರಿಸಿ ಬೆದರಿಸಿ ಉಲ್ಟಾ ಹೊಡೆಯೋ ತರ ಮಾಡಿದ್ದಾರೆ ಅಂತ. ಅವ್ರು ಮತ್ತೆ ಇವತ್ತು ಮತ್ತೆ ಉಲ್ಟಾ ಹೊಡೆದಿದ್ದಾರೆ, ನಂಗೆ ಹೆದರಿಸಿ ಹೇಳಿಸಿದ್ರು ಅಂತ. ಲಾಯರ್ ರಾತ್ರಿ ಕಾಲ್ ಮಾಡಿ ನಿಮ್ಗೆ ನೋಡಿ ಏನಾಗುತ್ತೆ ಅಂತ ಮತ್ತೆ ಕರೆಕ್ಟಾಗಿ ಮೊದಲಿನ ಥರನೇ ಸ್ಟೇಟ್ಮೆಂಟ್ ಕೊಡಿ ಅಂತ ಹೆದರಿಸಿದ್ರು ಅಂತ ಇನ್ನೊಂದು ಗುಂಪು ಹೇಳುತ್ತೆ. ಸೊ ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದು ಗೊತ್ತಿಲ್ಲ. ಇಡೀ ಹೋರಾಟ sujathabhat ಅನ್ನುವಂತಹ ಒಂದು ಅನನ್ಯ ಭಟ್ ಫೋಟೋದಿಂದ ಹಳಿ ತಪ್ತಾ ಅನ್ನೋ ಪ್ರಶ್ನೆಗೆ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅನ್ನೋದೇ ಸ್ಟೇಟ್ಮೆಂಟ್.
ಬಂದಿದ್ದಾರೆ. ಎಲ್ರಿಗೂ ವಕೀಲರುಗಳಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಸರ್, ಮುಂದಿನ ಹೋರಾಟ ಹಾ ಸರ್, ಮೊನ್ನೆ ಸಿಗ್ಬೇಕಿತ್ತ ಬೇಲು?
ನಡೀತದೆ, ನಡೀತದೆ ಹೋರಾಟ. ಸಿಗ್ಬೇಕಿತ್ತು, ನೋಡುವ.
ಹಾ ಅಲ್ಲ
ನಾನು ಹೊರಗಡೆ ಬಂದ ಮೇಲೆ ಮಾತ್ರ.
ಅನಾಮಿಕನ ಬಂಧನ ಆಗಿದೆ ಸರ್.
ಸರ್ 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 ಅನಾಮಿಕನ ಬಂಧನ ಆಗಿದೆ, ಅನಾಮಿಕನ ಬಂಧನ ಆಗಿದೆ, ಎನ್ಕ್ವೈರಿ ಆಗ್ತಾ ಇದೆ.
ಗೊತ್ತಿಲ್ಲ, ಗೊತ್ತಿಲ್ಲ ಸರ್. ಆಗ್ಲಿ, ಒಳ್ಳೇದು.
ಹಾ,
ಸುಜಾತ ಬಗ್ಗೆ ಏನಾದ್ರು ಹೇಳಲಿಕ್ಕಿದೆಯಾ ಸರ್?
sujathabhat ಬಗ್ಗೆ ಏನಾದ್ರು ಹೇಳ್ತೀರಾ ಸರ್? ನಿಮ್ಮ ದಿಕ್ ಹಾ
ಏನು ಹೇಳೋದಿಲ್ಲ, ಏನು ಹೇಳೋದಿಲ್ಲ.
ನಿಮ್ಮನ್ನು ದಿಕ್ಕು ತಪ್ಪಿಸಿದ್ರ ಹೇಗೆ ಸರ್?
ನಿಮ್ಮನ್ನು ದಿಕ್ಕು ತಪ್ಪಿಸಿದ್ರು ಅಂತ ನಮಗೆ ಮಾಹಿತಿ.
ನಮ್ಮನ್ನು ಯಾರು ತಪ್ಪಿಸ ತಪ್ಪಿಸಿದ್ರೆ ಅಣ್ಣಪ್ಪ ಮಂಜುನಾಥ ಮಾತ್ರ, ಬೇರೆ ಯಾರು ತಪ್ಪಿಸ್ಲಿಕ್ಕೆ ಆಗೋದು
ಮುಂದೆ ಹೋರಾಟ ಯಾವ ರೀತಿ ಇರುತ್ತೆ ಸರ್?
ಅಲ್ಲ
ಇರುತ್ತೆ. ಒಳ್ಳೆ ರೀತಿಯಲ್ಲಿ ನಡೀತೆ, ಕಾನೂನು ರೀತಿಯಲ್ಲೇ ನಡೀತೆ.
ಅಲ್ಲ ಸರ್, ಅವರು ಅಲ್ಲ ಅವರು ಒಂದು ಫೋಟೋ ತೋರಿಸಿ ನಿಮ್ಮ ಇಡೀ ಹೋರಾಟದ ದಿಕ್ಕು ತಪ್ಪಿಸಿದ್ರು ಅಂತ ಹೇಳ್ತಾರೆ.
ಗೊತ್ತಿಲ್ಲ, ಗೊತ್ತಿಲ್ಲ ನನಗೆ.
ಹಾ
ಅವ್ರು ನಮ್ಮ ಹೋರಾಟದಲ್ಲಿ ಇಲ್ಲ.
ಹಾ
ಅವ್ರು ಯಾರೋ ಅವ್ರಿಗೆ ಅನ್ಯಾಯ ಆಗಿದೆ ಬಂದಿದ್ದಾರೆ.
ಹಾ ಅಂದರೆ ನೀವು ಅಲ್ಲ ನೀವು ಅವರನ್ನು ನಂಬಿ ಹೋ ಹಾಂ
ಅದಕ್ಕೆ ಉತ್ತರ ಅವ್ರು ಕೊಡ್ತಾರೆ, ನಾವಲ್ಲ. ನಾವು ನಂಬಲಿಲ್ಲಪ್ಪ, ನಾವು ಯಾಕೆ ನಂಬುದು? ನಾವು ಸೌಜನ್ಯ ಹೋರಾಟ, ಸೌಜನ್ಯನ ಹೋರಾಟವನ್ನು ನಂಬ್ತೇವೆ.
ಹಾಂ
ಅವರ ಮೇ ಅವರು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಬಂದಿದ್ದಾರಂತೆ.
ಅದು ಮಾಧ್ಯಮದವರಿಗೆ ಬಿಟ್ಟ ವಿಷಯ, ನಮ್ಗೆ ಅಲ್ಲ.
ಹಾಂ
ಎಲ್ಲ ಮಾಧ್ಯಮ ಬರ್ತದೆ, ಬರ್ತಾರೆ.
ಹಾಂ ನೀವು ಮೊನ್ನೆ ನಾವೇ ಅಲ್ಲ ಅಲ್ಲ ನಮ್ಮ ನಾವು ಕಾ ನಾವು ಕಾದದ್ದು ಆ್ಯಕ್ಚುಲಿ.
ಹೆಡ್ಲೈಟ್ ಚಾನಲ್ಗಳೆಲ್ಲ ಡೀಲ್ಗಳಾಗಿದ್ದಾವಲ್ಲ, ಅದಕ್ಕೋಸ್ಕರ ಕರೀಲಿಲ್ಲ. ಹೆಡ್ಲೈಟ್ ಚಾನಲ್ಗಳು ಡೀಲ್ಗೆ ಹೇಳ್ತಿದ್ದಾವಲ್ಲ, ಅದಕ್ಕೋಸ್ಕರ ಕರೀಲಿಲ್ಲ.
ಇವತ್ತು ಉಡುಪಿಯ ಈ ನ್ಯಾಯಾಲಯದಲ್ಲಿ ನಮ್ಮೆಲ್ಲರ ನ್ಯಾಯದ ಭಗೀರಥ ನಿರಂತರವಾಗಿ ಹದಿಮೂರು ವರ್ಷದಿಂದ ಸೌಜನ್ಯ ಮತ್ತು dharmasthalada ಪ್ರದೇಶದಲ್ಲಿ ನಿರಂತರವಾಗಿ ನಡೆದಂತಹ ಅತ್ಯಾಚಾರ ಕೊಲೆಗಳ ವಿರುದ್ಧ ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಿದ್ದಂತ MaheshShettyTimarodi ಅವರಿಗೆ ಜಾಮೀನು ಮಂಜೂರಾಗಿದೆ. ಇದು ಹೋರಾಟದ ಒಂದು ಶಕ್ತಿಯನ್ನ ಹೆಚ್ಚಿದೆ. ಮತ್ತು ಇದಕ್ಕೆ ಇಡೀ ನಮ್ಮ ಉಡುಪಿ ಜಿಲ್ಲೆಯ ಎಲ್ಲ ವಕೀಲ ಬಾಂಧವರು ಯಾರಿದ್ದಾರೆ, ವಕೀಲ ಸಹೋದರರು, ಅಡ್ವೊಕೇಟ್ಸ್ ಯಾರಿದ್ದಾರೆ, ನ್ಯಾಯವಾದಿಗಳು, ಅವರೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ MaheshShettyTimarodi ಅವರ ಅಭಿಮಾನಿಗಳ ಬಳಗದ ಪರವಾಗಿ, ಸೌಜನ್ಯ ಹೋರಾಟ ಸಮಿತಿಯ ಪರವಾಗಿ, ಇಡೀ ನ್ಯಾಯವಾದಿಗಳು ಏನು ಒಂದು ಬಂಡೆಯಂತೆ ಬೆಂಬಲಕ್ಕೆ ನಿಂತ್ಕೊಂಡ್ರು ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. Thank you.
ಸಾಕ್ಷಿದಾರ, ಮುಸುಕುದಾರಿಯಾಗಿದ್ದಂಥ ಸಾಕ್ಷಿದಾರನ ಬಂಧನ ಆಗಿದ್ದು, ಆತ ಯಾರ್ಯಾರ ಹೆಸರು ಹೇಳಿದಾನೆ, ದುಡ್ಡು ಕೊಟ್ಟಿದ್ದಾರೆ ಅಂದ್ರೆ ಯಾರ್ಯಾರ ಹೆಸರು ಹೇಳಿದಾನೆ, ಜಯಂತಿ ಹೆಸರು ಹೇಳಿದಾನೆ ಅಂತ ಅನ್ನೋ ತರ ಕೇಳಿ ಬರ್ತಿದೆ ಈಗ ಜಡ್ಜ್ ಎದುರು. ಮತ್ತು ತಿಮರೋಡಿ ಮಟ್ಟಣ್ಣನವರ ಹೆಸರು ಎಲ್ಲೆಲ್ಲಿ ಬಂದಿದೆ, ಆತ ಯಾರ ಮೇಲೆ ಆರೋಪ ಮಾಡಿದ್ದಾನೆ, ಅದೇನಾದ್ರೂ ಕುತ್ತಿಗೆಗೆ ಬರುತ್ತಾ, ಆಶ್ರಯ ನೀಡಿದ್ದಂತೂ ಕುತ್ತಿಗೆಗೆ ಬರೋ ತರ ಇದೆ, ಆ ಕೇಸಲ್ಲಿ ಬಂಧಿಸಬಹುದು ಎನಿ ಟೈಮ್ ಅಂತ ಹೇಳ್ತಾ ಇದ್ದಾರೆ. ಸೊ ಕಾದ್ ನೋಡ್ಬೇಕು. ಸದ್ಯಕ್ಕೆ ಹೊರಗಡೆ ಬಂದಿದ್ದಾರೆ, ಬಟ್ ಎನಿ ಟೈಮ್ ಮತ್ತೆ ಸಂಕಷ್ಟಕ್ಕೆ ಸಿಲುಕಬಹುದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.